ಎಲ್ಲರೂ ಹೇಗಿದ್ದೀರಾ? ಹೇ Guys, so ಇವತ್ತು ಇನ್ನೊಂದು ವ್ಲಾಗ್ ಮಾಡ್ತಾ ಇದ್ದೀವಿ.
Hi guys.
ಇವತ್ತು ಆರುಷಿ ಇದ್ದಾಳೆ ಇಂಟ್ರೋಗೆ. ಹಾಯ್.
ಹಾಯ್.
ಸೊ ನಾವಿವತ್ತು ಒಂದು ಬ್ಯಾಗ್ ಪ್ಯಾಕಿಂಗನ್ನು ತೋರಿಸ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ನಾನು ಆರುಷಿ ಇಬ್ಬರೇ ಮಾಡ್ತಿರೋದು. ನಮ್ಮದು ನಾವು ಫಸ್ಟು ಮುಗಿಸ್ಕೊಳ್ತಾ ಇದ್ದೀವಿ, ಆಮೇಲೆ ಅಮ್ಮ ಬರ್ತಾರೆ, ಅವ್ರದ್ದು ಅಪ್ಪಂದೆಲ್ಲ ಮುಗಿಸ್ಕೊತಾರೆ. ಇವಾಗ ನಾವು ಫ್ರೀ ಇದ್ದೀವಿ, ನಾವು ಮಾಡ್ಕೋತಾ ಇದ್ದೀವಿ. ಅಮ್ಮ ಸ್ವಲ್ಪ ಕೆಲಸ ಇದೆ. ನಾವು ಹೋಗ್ತಾ ಇರೋ ಜಾಗ ಸ್ವಲ್ಪ ನಮ್ಗೆ ಕಷ್ಟ ಆಗುವಂಥ ಜಾಗ ಇದು, ವೆಜಿಟೇರಿಯನ್ಸ್ ಆಗಿರೋದ್ರಿಂದ. ಸೊ ನಿಮ್ಗೆ ಮುಂದೆ ಬರೋ ವ್ಲಾಗ್ ಎಲ್ಲ ತುಂಬ ಇಷ್ಟ ಆಗುತ್ತೆ. We are going to a place, ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಟ್ರಿಪ್ ವೆಕೇಷನ್ ಮೇಲೆ. ಈ ಜಾಗ ಯಾವುದಾಗಿರ್ಬೋದು ಅಂತ ಗೆಸ್ ಮಾಡಿ ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ.
Guess.
ನಿಮಗೂ ಕೂಡ ಹೊಸ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ಪ್ಯಾಕಿಂಗ್ ಮಾಡಬೇಕು. Packing
One minute. Look at my short hair.
Hair cut ಮಾಡಿಕೊಂಡು ಪ್ಯಾಕಿಂಗ್ ಮಾಡಬೇಕು. ಸೊ ಪ್ಯಾಕಿಂಗ್ ಅಂದರೆ ಏನು ಬೇಕು? ಸೂಟ್ ಕೇಸ್ ಬೇಕು. ಆ್ಯಂಡ್ ನಾವು ಹೋಗ್ತಿರೋ ಜಾಗದಲ್ಲಿ twenty K G suitcase ಬೇಕಾಗಿತ್ತು.
So ನನ್ನ ಏಜ್ಗೆ thirty five K G.
And ಅವಳು ಬಿಲೋ ಟೆನ್ ಇಯರ್ಸ್ ಆಗಿರೋದು, ten and below, okay twelve and below ಆಗಿರೋದ್ರಿಂದ ಅವಳಿಗೆ ಥರ್ಟಿ ಕೆ ಜಿಸ್ ಇದೆ.
Ten twelve and below.
ಮಕ್ ಮಕ್ಕಳು ಅಂತ ತರ್ಟಿ ಫೈವ್ ಕೆ ಜಿಸ್ ಇದೆ.
Thirty five.
ಮಕ್ಕಳಂತ ಮೋಸ್ಟ್ಲಿ ಟಾಯ್ಸ್ ಇದೆಲ್ಲ ಇಟ್ಕೋತಾರೆ ಅಂತ ಇರ್ಬೋದೇನೋ ಗೊತ್ತಿಲ್ಲ. ಸೊ ಅವಳಿಗೆ ಲಕ್ಕಿ, ಅವಳಿಗೆ ಸ್ವಲ್ಪ ಜಾಸ್ತಿ ಇದೆ. But we both are sharing we both are sharing bag.
Thirty five K G. Yeah, you have
So ಏನಾದರೂ ಯಾವ್ದಾದ್ರು ಬ್ಯಾಗ್ ನಮ್ಗೆ ಬೇಕಾದರೂ ಕೂಡ ಆರುಷಿದು ಅಂದ್ಬಿಟ್ಟು ನಾವು ಅಸೈನ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಹೊಸ ಬ್ಯಾಗ್ಗಳು ತೊಗೊಂಡಿದ್ದೀವಿ. ಟ್ವೆಂಟಿ ಕೆ ಜಿಸ್ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವುದೂ ಟ್ವೆಂಟಿ ಕೆ ಜಿಸ್ ಇರಲಿಲ್ಲ. ನಾವು ಲಾಸ್ಟ್ ಟೈಮ್ ಯುರೋಪಿಗೆ ಟ್ರಿಪ್ಪಿಗೆ ಹೋದಾಗಲೂ ಕೂಡ ನಾವು ಅಜ್ಜ ಇದು ತೊಗೊಂಡೋಗಿದ್ವಿ, ಅವ್ರದ್ದು ತೊಗೊಂಡೋಗಿದ್ವಿ, ಅವರ ಯು ಎಸ್ ಎಗೆ ತೊಗೊಂಡೋಗಿದ್ವಿ, ಬ್ಯಾಗನ್ನು ತೊಗೊಂಡೋಗಿದ್ವಿ.
fifteen K G.
ಸೊ ನಾನು ನಿಮಗೆ ಇವಾಗ ಸೂಟ್ ಕೇಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಸೂಟ್ ಕೇಸ್.
ಇನ್ನೊಂದು ಇನ್ನೊಂದು
ಮೂರು ಸೂಟ್ ಕೇಸ್ ತಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಮೂರು ಸಾಕು ಅಂದ್ಕೊಂಡು, ಅಪ್ಪ ಏನಾದರೂ ಬೇಕಿದ್ದರೆ ಇನ್ನೊಂದು ಸೂಟ್ ಕೇಸ್ ತೊಗೊಳ್ಳೋಣ, ಜಾಸ್ತಿ ಬೇಡ ಅಂತ ಅಂದರು. ಅಲ್ಲಿ ನಾವು ಏನು ಹೇಳ್ತಾರೆ, ಇವ್ರ ಹತ್ರ ಕೇಳಿದೆ, ಕೇಳಿದರು ಅಪ್ಪ ಅಲ್ಲಿ ಈ ಬ್ಯಾಗ್ ಕೊಡೋರ ಹತ್ರ. ಸೊ ಅವ್ರಂದರು, ಇಲ್ಲ ಸರ್, ನೀವು ಒಂದು ಏಯ್ಟ್ ಟೆನ್ ಡೇಸಿಗೆಲ್ಲ ಹೋಗ್ತಾ ಇದ್ದೀರಾ ಅಂದರೆ ಸುಮ್ಮನೆ ಸೂಟ್ ಕೇಸ್ ತುಂಬ ತೊಗೊಳಕ್ಕೆ ಹೋಗಬೇಡಿ, ಆಮೇಲೆ ಬರೀ ಸೂಟ್ ಕೇಸ್ ಇಟ್ಕೊಳ್ಳೋದೇ ಆಗ್ಬಿಡುತ್ತೆ ಅದು ಇದು ಅಂತ. ಸೊ ಮೂರು ಸಾಕಾಗ್ಬೋದೇನೋ, ನಾವು ನಾಲ್ಕೇ ಜನ ಹೋಗ್ತಾ ಇದ್ದೀವಿ. ಸೊ ಮೂರೇ ತೊಗೊಂಡಿದ್ದೀವಿ. ಇವಾಗ ಪ್ಯಾಕಿಂಗನ್ನು ಶುರು ಮಾಡ್ತಾ ಇದ್ದೀವಿ.
ಒಂದು food bag
and ಆರುಷಿ, ನಿಂಗೆ ಯಾವ ಯಾವ ಬ್ಯಾಗ್ ತೊಗೊಂಡ್ರೆ
like this.
ಇದನ್ನು ತಗೋ. So ಆರುಷಿಗೆ ಈ ಬ್ಯಾಗನ್ನು ಅವಳು ಇಷ್ಟಪಟ್ಟು ಇದು ಮಾಡಿರೋದು. ಸೊ ನಾವಿಬ್ಬರು ಅದರಲ್ಲಿ ಶೇರ್ ಮಾಡಿಕೊಂಡು ಬಟ್ಟೆನ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. So let's get start. ಇಷ್ಟು ಬಟ್ಟೆ ಇದೆ. ಇನ್ನೊಂದು ಸ್ವಲ್ಪ ಟಾಪ್ಸ್ ಎಲ್ಲ ನಾವು ಐರನಿಗೆ ಕೊಟ್ಟಿದ್ವಿ, ಅದು ಬಂದಿದೆ ಆಲ್ರೆಡಿ, ಆ ಬ್ಯಾಗಲ್ಲಿದೆ. ನಾವು ಊರಿಂದ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದು ಮತ್ತು ಊರಿಗೆ ಹೋಗಿ ಈ ಥರ ತಿರುಗಾಟದಲ್ಲಿದ್ದೀವಿ ಅಂತ ನಾವು ಐರನ್ ಎಲ್ಲ ಮಾಡೋಕ್ಕೆ ನಾವೇ ಮಾಡೋಕ್ಕೆ ಹೋಗ್ತಿಲ್ಲ, ಅಪ್ಪ ಐರನ್ ಮಾಡೋರಿಗೆ ಕೊಟ್ಬಿಡ್ತೀನಿ ಅಂತ ನಮ್ಮದು ಬಟ್ಟೆ ಕೊಟ್ಟಿದ್ದಾರೆ. ಸೊ ಇದಷ್ಟು ಆಲ್ರೆಡಿ ಮಡ್ಚಿದ್ದೆ ಇದೆ. ಸೊ ಅದನ್ನು ತೊಗೊಂಡು ಹೋಗ್ಬಿಟ್ಟು ಸೂಟ್ ಕೇಸಲ್ಲಿ ನೀಟಾಗಿ ಇಟ್ಟರೆ ಆಯಿತು. ಆರುಷಿದು ಕೂಡ ಹಂಗೆ. ಆ್ಯಂಡ್ ಲುಕ್ ಹೂಸ್ here, ಕಳ್ಳಿ ಬಂದ್ಬಿಡ್ತಾಳೆ ಯಾವಾಗಲೂ ನಮ್ಮ ನಮ್ಮ ಹಿಂದೆ ಓಡಾಡ್ತಿರ್ತಾಳೆ ಅವಳು. ಸೊ ಇವಾಗ ಇಟ್ಕೊಳ್ಳೋಣ.
ಇದು ಈ ಬ್ಯಾಗಿಗೆ ನೋಡಿ ಯಾವ ಥರ ಇದೆ ಅಂದರೆ, ಇದು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಅಂದರೆ ಇದು ಸ್ವಲ್ಪ ಒಂದು ಟೂ ಇಂಚಸ್ ಏನೋ ಎಕ್ಸ್ಪ್ಯಾಂಡ್ ಆಗುತ್ತೆ, ಆ ಥರ ಇದೆ. ಹಿಂಗೆ ಕ್ಲೋಸ್ ಮಾಡಿಬಿಟ್ಟು ಕೂಡ ಜಿಪ್ ಹಾಕ್ಬೋದು. ಆ್ಯಂಡ್ ಇದಕ್ಕೆ ಲಾಕ್ ಕೂಡ ಇದೆ, ಈ ಥರ ಲಾಕ್ ಸಿಸ್ಟಮ್ ಕೂಡ ಇದೆ. ಇದನ್ನು ಆಮೇಲೆ ಲಾಕ್ ಯಾವ ನಂಬರ್ ಹಾಕ್ಬಿಟ್ಟು ಇದನ್ನು ಇದ್ರ ಹುಕ್ ಒಳಗೆ ಹಾಕಿದ್ರೆ ಆಯಿತು, ಲಾಕ್ ಆಗುತ್ತೆ. ಆಮೇಲೆ ಕರೆಕ್ಟ್ ನಂಬರ್ ಹಾಕಿದ್ಮೇಲೆ ಅದು ಅನ್ಲಾಕ್ ಆಗುತ್ತೆ, ಆ ಥರ ಇದೆ. ಆ್ಯಂಡ್ ಇಲ್ಲಿ ಹರ್ಷ್ ಓಪನ್ ಮಾಡ್ತಾ ಇದೆ.
ಓಕೆ, ಒಳಗಡೆ ಒಂದು ಬ್ಯಾಗ್ ಇತ್ತು.
ಹಾಂ, ಒಳಗಡೆ ಇನ್ನೊಂದು ಬ್ಯಾಗ್ ತೊಗೊಂಡಿದ್ದೀವಿ ನಾವು. ಇದೊಂದು ಹ್ಯಾಂಡ್ ಬ್ಯಾಗ್ ಟೈಪು ಬೇಕಾಗತ್ತೆ ಅಂತ. ಇದೊಂದು ಇದರಲ್ಲೂ ತುಂಬ ಬಟ್ಟೆ ಎಲ್ಲ ಇಟ್ಕೋಬೋದು. ಸೊ ಇದೊಂದು ಎಕ್ಸ್ಟ್ರಾ ಇದೆ.
This jacket first ಇಡಕ.
ಜಾಕೆಟ್ ಸ್ವಲ್ಪ ಜಾಸ್ತಿ ಜಾಗ ತಿಂತಾನಲ್ಲ, ಆದರೂ ನಾ ಹ್ಞೂ ತಗ ಆದರೂ ಯಾಕಂದ್ರೆ ಅಲ್ಲಿ ಮಳೆ ಎಲ್ಲ ಬರ್ತಿದ್ದಡ.
ಎಸ್, ಅದನ್ನ ಸಣ್ಣ ಫೋಲ್ಡ್ ಮಾಡೋ ಟೈಮ್.
ನಾವು ಹೋಗ್ತಾ ಇರೋ ಜಾಗದಲ್ಲಿ ಸದ್ಯದಲ್ಲಿ ಸ್ವಲ್ಪ ಮಳೆನೂ ಇದೆ. ಆ್ಯಂಡ್ ಅಂದರೆ Sixteen ಡಿಗ್ರಿನೂ ಆಗುತ್ತೆ ಅಲ್ಲಿ, ಸೊ ಚಳಿನೂ ಆಗ್ಬೋದು.
I know trick.
ಸಿಕ್ಸ್ಟೀನ್ ಡಿಗ್ರಿನೂ ಇದೆ ತೋರಿಸ್ತಿತ್ತು ನಾವು ವೆದರ್ ಚೆಕ್ ಮಾಡಿದಾಗ. ಸೊ ಯಾವುದಕ್ಕೂ ಇರಲಿ ಅಂತ ಜಾಕೆಟ್ ಎಲ್ಲ ಇಟ್ಕೋತಾ ಇದ್ದೀವಿ. ಆ್ಯಂಡ್ ಅಂಬ್ರೆಲಾ ಕೂಡ ಬೇಕು. ಅರ್ಷ ಹಂಗೆಲ್ಲ ಮಾಡೋಣ, ಹಾಳಾಗೋಗ್ತು ಹಂಗೆಲ್ಲ ಮಾಡ್ತೀವಿಲ್ಲ ಯಪ್ಪ.
Bye. No,
ಅಮ್ಮನ ಹತ್ರ ಬೈಸ್ಕೊತೀನಿ ತೆಗಿಯೋದು ಅದನ್ನ, ಆಮೇಲೆ ಇಡ್ಲಕ್ಕೂ ಮಾರೈತಿ, ಹಾಳಾಗೋಗ್ತು ಆಮೇಲೆ.
ನಾನು ಬಟ್ಟೆ ಎಲ್ಲ ಕೊಡಿದ್ದು.
ವಾರಶ್ ಎಲ್ಲ ಇಟ್ಕೊಂಡಿದ್ದಾಳೆ. ಆಮೇಲೆ ನಮ್ಮದು ಗರ್ಲ್ಸ್ ಇದು ಏನು ಹೇಳ್ತಾರೆ, ಕ್ಲಿಪ್ಸು, ಇಯರಿಂಗ್ಸ್, ಅದು ಕೂಡ ಒಂದು ಒಂದು ಬಾಕ್ಸ್ ಮಾಡ್ಕೊಂಡು ಇಡಬೇಕು, ಅದು ಕೂಡ ಒಂದು ಇದರಲ್ಲಿ.
ಅದನ್ನ ಒಂದು ಹ್ಯಾಂಡ್ ಬ್ಯಾಗ್ ಇಟ್ಕೊ.
ಶನಿ ನೀನು ಬತ್ತ್ಯಾ? ನಿನ್ನ ಬ್ಯಾಗಲ್ಲಿ ಇಟ್ಕೊಂಡಪ್ಪ ಗುಣಮ್ಮ ಅರುಣು ಬ್ಯಾಗಲ್ಲಿ ಹಾಕೊಂಡು ನಡಿವಾ ಕುಳ್ಳಿನ.
ಅಲ್ಲಿ ಇಟ್ಕೊಳ್ಳು.
ಓಕೆ, ಇದಷ್ಟು ಬಟ್ಟೆ ಕೊಡ್ತೇವೆ ನಾವು.
ಅದು ಇನ್ನೊಂದು
ಒಂದು ಸ್ವಲ್ಪ ನಂದು ಬಟ್ಟೆ ಎಲ್ಲ ಇಟ್ಕೊಂಡ್ಬಿಟ್ಟು ನಾವು ನಿಮಗೆ ತೋರಿಸ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.
ತೋರಿಸ್ತಿದ್ರು, ನಾವು ಬಟ್ಟೆ ಪ್ಯಾಕಿಂಗ್ ಮಾಡೋದನ್ನ ತೋರಿಸ್ತಿದ್ರು. ಇವತ್ತು ಇನ್ನೇನೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದೀವಿ ಅನ್ನೋದನ್ನ ತೋರಿಸ್ತೀನಿ. ಯಾಕೆಂದ್ರೆ ನಾವು ಅಲ್ಲಿಗೆ ಹೋಗೋದಕ್ಕೆ ಏನೆಲ್ಲ ತಗೊಂಡು ಹೋಗ್ತಾ ಇದೀವಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ನಮಗೆ ಅಲ್ಲಿ ಯಾವೆಲ್ಲ ಫುಡ್ ತಗೊಂಡು ಹೋಗ್ತಾ ಇದೀವಿ, ಮತ್ತೆ ಇನ್ನೇನೆಲ್ಲ ತಗೊಂಡು ಹೋಗ್ತಾ ಇದೀವಿ, ಏನೆಲ್ಲ ಬೇಕಾಗತ್ತೆ ಅದೆಲ್ಲ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ನಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಆಗಲೇ ಎರಡು ಸೂಟ್ ಕೇಸ್ ಪ್ಯಾಕಿಂಗ್ ಆಗಿದೆ. ಇವಾಗ ಮೂರನೇ ಸೂಟ್ ಕೇಸಲ್ಲಿ ಏನು ಹಾಕ್ತಾ ಇದೀವಿ ಅಂತ ಖುಷಿ ಇಲ್ಲಿ ಪ್ಯಾಕಿಂಗ್ ಮಾಡೋದಕ್ಕೆ ಕೂತ್ಕೊಂಡಿದ್ದಾಳೆ.
ಸೊ ಇದು ನೋಡಿ, ಇದು ಇನ್ನೂ ಸ್ವಲ್ಪ ದೊಡ್ಡ ಸೂಟ್ ಕೇಸ್ ಇದು, ಅದು ಎರಡಕ್ಕಿಂತ. ಇದ್ರೊಳಗಡೆ ಶೂ ಕವರು ಕೊಟ್ಟಿದ್ದ, ಚಪ್ಪಲಿ ಅಥವಾ ಶೂ ಕವರ್.
ಶೂ ಹಾಕೋಣಕ್ಕೆ
ಇದು ನೋಡಿ, ಎಷ್ಟು ಕ್ಯೂಟ್ ಇದೆ.
ಹಾಂ
ಇದು ನೋಡಿ ಎಷ್ಟು ಕ್ಯೂಟ್ ಇದು ನೋಡಿ.
ಅದೆಂತ?
ಇದು ಪೇಸ್ಟ್ ಬ್ರಷ್ ಎಲ್ಲ ಹಾಕಿಟ್ಕೊಂಡೆ.
ಹ್ಮ್.
ಇದಕ್ಕೆಲ್ಲ ಸಪ್ರೇಟ್ ಇದ್ದು. ಇಷ್ಟು ಈ ಬ್ಯಾಗಲ್ಲಿ ನಾವು ಬೇರೆ ಐಟಮ್ಸ್ ಇಟ್ಕೊತಿದ್ದೆ, ಬಟ್ಟೆ.
ಹ್ಮ್ ಇಲ್ಲೂ ಒಂದಿದ್ದು ನೋಡಿ, ಈ ಸೈಡಲ್ಲಿ ಒಂದಿದ್ದು.
ಓ ನಮ್ಮ ರಾಶಿ ಚಲೋ ಇದು.
ಯಾ, ನಂಗೂ ತಗೊಳಕಾಯ್ತು.
ಇದು ದೊಡ್ಡಕ್ಕಿತ್ತು, ಸೊ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಬಂದಿರೋದು, ಎಕ್ಸ್ಟ್ರಾ ದುಡ್ಡು ಆಯಿತು. ಆ್ಯಂಡ್ ಇದು ನೋಡಿ, ಓಕೆ, ಸೊ ಫಸ್ಟ್ ಇವಾಗ ತೋರಿಸ್ತೀನಿ ಏನೆಲ್ಲ ತಗೋತಾ ಇದೀವಿ ಅಂತ.
ಹಾಗೆ ಇದ್ದು ತೋರಿಸು ಫಸ್ಟು. ಪವರ್ ಬ್ಯಾಂಕ್ ಯೂಟ್ಯೂಬರ್ ಅಂದಮೇಲೆ ವಿಡಿಯೋ ಮಾಡ್ತಾ ಇರುವಾಗ
ಯಾ, ವಿಡಿಯೋಕ್ಕೆ ನಮಗೆ ಪವರ್ ಬ್ಯಾಂಕ್ ಬೇಕೇ ಬೇಕು. ನಾವು ಯುರೋಪ್ ಟ್ರಿಪ್ಪಿಗೆ ಹೋದಾಗಂತೂ ಯಪ್ಪ ಅದು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಜ ಇಲ್ಲೇ ಪವರ್ ಬ್ಯಾಂಕ್ ಇದ್ರೂ ಅಂದರೆ ಚಾರ್ಜ್ ಎಲ್ಲದಕ್ಕೂ ಸಾಕಾಗ್ತಿತ್ತಿಲ್ಲ.
ಪವರ್ ಬ್ಯಾಂಕ್ ಇತ್ತು ಅವಾಗ, ನಾ ತಗೊಂಡೋಗಿದ್ದೆ. ಬೇರೆಯವರೆಲ್ಲ ತಗೊಂಡ್ಬಿಡ್ತಿದ್ದು ಅಲ್ಲಿ, ಸ್ವಲ್ಪ ಪವರ್ ಬ್ಯಾಂಕ್ ಕೊಡಿ ಇಳ್ಕೊಂಡು ಅದೇ ಆಯ್ತು.
ಹಾಂ, ಅಲ್ಲೆಲ್ಲ ತಗೋತಿತ್ತು. ಸೊ ನಮ್ಮದು ಎಲ್ಲರ ಜೊತೆ ಹೋಗಿರೋದ್ರಿಂದ ಅವ್ರಿಗೂ ಯೂಸ್ ಆಗ್ತಿದೆ ಪವರ್ ಬ್ಯಾಂಕ್.
ಕೇಳ್ದಾಗ ಕೊಡೋಕಿದೆ ಇಪ್ಪನಾಗಿತ್ತಿಲ್ಲ, ಕೊಟ್ಟಿದೆ.
ಅದಕ್ಕೆ ನಮ್ಗೇನಾಗ್ತಿತ್ತು, ನಮ್ಗೆ ಚಾರ್ಜ್ ಇರ್ತಿರ್ಲಿಲ್ಲ ಆವಾಗ, ಅದಕ್ಕೆ ಕಷ್ಟ ಆಗೋದು. ಸೊ ಅದು ಇವಾಗ ಆಗಲ್ಲ.
ಇದು ಡಿಫ್ರೆಂಟ್ ಆಗಿದ್ದದ್ದು,
ಇದು ಡಿಫ್ರೆಂಟ್ ಟೈಪ್. ಅಪ್ಪನ ಫೋನಿಗೂ ಆಗುತ್ತೆ, ಅಮ್ಮನ ಫೋನಿಗೂ ಆಗುತ್ತೆ, ಇನ್ನೊಂದು ಫೋನಿಗೂ ಆಗುತ್ತೆ, ಎಲ್ಲ ಫೋನಿಗೂ ಆಗುತ್ತೆ.
ಯಾಕೆಂದರೆ ಈಗ ಐಫೋನಿಗೆಲ್ಲ ಬೇರೆ ಥರ ಇದು ಬಂದ್ಬಿಟ್ಟಿದೆ ಚಾರ್ಜರು, ಮೊದಲಿನ ಥರ ಇಲ್ಲ.
ಹ್ಞೂ ಹಾಂ.
ಅದಕ್ಕೋಸ್ಕರ ಆ ಪವರ್ ಬ್ಯಾಂಕ್ ಆಗ್ತಾ ಇಲ್ಲ.
ಆ್ಯಂಡ್ ಈ ಪವರ್ ಬ್ಯಾಂಕ್ ಅದ್ರ
ಇದು ಮೇಲ್ಗಡೆನೂ ಇಟ್ಕೊಂಡು
ಇದ್ರ ಮೇಲ್ಗಡೆ ಹಿಂಗಿಟ್ರೆ ಚಾರ್ಜ್ ಆಗುತ್ತೆ.
ಚಾರ್ಜ್ ಆಗ್ತು.
ಇಲ್ಲ ಇದನ್ನ ಯೂಸ್ ಮಾಡ್ಬೋದು. ಇದು ಅಪ್ಪನ ಫೋನಿಗೆ ಇಲ್ಲೇ, ಇದು ಅಪ್ಪನ ಫೋನಿಗೆ ಆಗ್ತು.
ಅದನ್ನ ಯೂಸ್ ಮಾಡೋದನ್ನು ಇದಕ್ಕೆ ಹಾಂ ಅಲ್ಲ, ಅದು ಚಾರ್ಜ್ ಮಾಡ್ಕೊ ಅಪ್ಪನ ಫೋನಿಗೆ ಆಗ್ತು.
ಹಾಂ, ಇದು ಐಫೋನ್ ಐಫೋನ್ ಕೇಬಲಿಗೆ ಇಲ್ಲಿ ಅದ್ರ ಕೇಬಲ್ ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಹಾಕಿದ್ರೆ ಆಯ್ತು, ಚಾರ್ಜ್ ಆಗತ್ತೆ.
ಇದಕ್ಕೆ ನಂದೇ ಇದನ್ನ ಕೇಬಲ್ ಹಾಕ. ಹ್ಞೂ
ಆ್ಯಂಡ್ ಇದು ಇದು ಯಾವ್ದ್ರದ್ದು ಮ್ಯಾಗ್ನೆಟಿಕ್ ವೈರ್ಲೆಸ್ ಪವರ್ ಬ್ಯಾಂಕ್, ಇದು ಮ್ಯಾಗ್ನಾ ಚಾರ್ಜ್. ಸೊ ಇದೊಂದು ವಾರಂಟಿ ಕಾರ್ಡು ಕೊಟ್ಟಿದ್ರು, ಸರಿ ಮಾಡಿ.
ಅದು ಮೇಲಿಟ್ಟು ಯಾರಿಗೆ ಬೇಕಾದ್ರೂ ಚಾರ್ಜ್ ಮಾಡ್ಲಿಕ್ಕೆ. ಅದ್ರ ಒಳಗಡೆ ಒಂದು ಇದಿದ್ದು ಕೇಬಲ್ ಇದ್ದು ಅದು ಅದಕ್ಕೆ ಚಾರ್ಜ್ ಮಾಡೋದು.
ಇನ್ನೊಂದು ಕೇಬಲ್ ಕೊಟ್ಟಿದ್ರು,
ಅದು ಅದು ಪವರ್ ಬ್ಯಾಂಕ್ ಚಾರ್ಜ್ ಮಾಡೋದು.
ಪವರ್ ಬ್ಯಾಂಕ್ ಚಾರ್ಜ್ ಮಾಡಿ. ಪವರ್ ಬ್ಯಾಂಕ್ ಚಾರ್ಜ್ ಮಾಡಬೇಕು ಅಂದರೂ ಇದಕ್ಕೆ ಹಾಕ್ಬಿಟ್ಟು ಚಾರ್ಜ್ ಮಾಡಿ. ಸೊ ಇದು ಪವರ್ ಬ್ಯಾಂಕ್ ಆಯಿತು. ಇದನ್ನ ಒಳಗೆ ಆಮೇಲೆ ಹಾಕಿಡ್ತೀನಿ, ಇವಾಗಲೇ ಹಾಕ್ಬಿಡ್ಲ.
ಹ್ಞೂ ವ್ಯಾನಿಟಿ ಬ್ಯಾಗೆಲ್ಲ ಇಲ್ಲ, ಚಾರ್ಜ್ ಮಾಡಬೇಕಾಗ್ತದೆ.
ಇದು ಬ್ಯಾಗಲ್ಲಿ ಇಟ್ಕೊಂಬಿಲ್ಲ, ಇದ್ರೊಳಗೆ ಹಾಕೋದಿಲ್ಲ. ಆ್ಯಂಡ್ ಇದೆಂತ, ಇದು ಅಡಾಪ್ಟರ್.
ಅಡಾಪ್ಟರ್.
ಇದು ನಾವು ಬೇರೆ ನೀವು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿ ನೋಡಿ ಅಡಾಪ್ಟರ್ ಯಾವ ಥರ ಇರುತ್ತೆ, ಅಲ್ಲಿ ಚಾರ್ಜಿಂಗ್ ಪ್ಲಗ್ ಯಾವ ಥರ ಇರುತ್ತೆ ಅಂತ. ಸೊ
ಇದು ಮೂರು ಥರ ಇಪ್ಪದಾದರೆ ಎಲ್ಲ ದೇಶಕ್ಕೂ ಯೂಸ್ ಆಗ್ತದೆ.
ಹಾಂ, ಇದು ಮೂರು ಥರದ್ದು ಬರುತ್ತೆ. ಅದು ಯುರೋಪ್ ಯು ಕೆ ಟೈಪ್ ಇದ್ರಕ್ಕೂ ಆಗುತ್ತೆ, ಯು ಎಸ್ ಇದರಲ್ಲೂ ಆಗುತ್ತೆ, ಅಥವಾ ಸೌತ್ ಏಷ್ಯನ್ ಕಂಟ್ರೀಸ್ ಇರ್ಬೋದು, ಈಸ್ಟು, ಇದು ಎಲ್ಲ ಥರ ಎಲ್ಲ ಇದಕ್ಕೂ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿ ಯುರೋಪ್ ಅಂತ ಇದೆ. This is for Europe. ಇದು ಯುರೋಪ್ ಜಾಗದಲ್ಲಿ ಈ ಥರ ಹಾಕ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇದು ಯೂನಿವರ್ಸಲ್ ಪ್ಲಗ್. ಇದು ಯುರೋಪಿಗೆ ಮಾತ್ರ ಡಿಫ್ರೆಂಟ್ ಇರುತ್ತೆ. ಸೊ ನಮಗೆ ಇನ್ನೂ ನೆನಪಿದೆ, ನಾವು ಲಂಡನಿಗೆ ಹೋದಾಗ
ಅಲ್ಲಿ ಸ್ವಿಟ್ಜರ್ಲೆಂಡಲ್ಲಿ ಬೇರೆಯವ್ರ ಹತ್ರ ತಗೊಂಡಿದ್ದ, ಲಂಡನಲ್ಲಿ ನಂಗೆ ತಕೊಂಡು ಹೋದ್ ಕಳಕ್ ಸುಟ್ಟೋತು ಬೆಂಕಿ ಬಿದ್ದು.
ಲಂಡ ಲಂಡನ್ ಹ್ಮ್ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ನಾವಿದ್ದು ಹೋಟೆಲ್ ಶಾರ್ಟ್ ಸರ್ಕ್ಯೂಟ್ ಆಯಿತು.
ಬೆಂಕಿ ಬಿದ್ದ.
ಸೊ ಅದೇ ಟೈಮಿಗೆ ನಾವು ಹಾಕಿಟ್ಟಿದ್ವಿ, ಅದು ಸುಟ್ಟೋಯ್ತು. ಆಮೇಲೆ ಸ್ವಿಟ್ಜರ್ಲ್ಯಾಂಡಲ್ಲಿ ಇನ್ನೊಬ್ರ ಹತ್ರ ತಗೊಳ್ಬೇಕಾಯ್ತು. ಲಂಡನಿಗೆ ಹೋಗುವಾಗ ನಮಗೆ ಯುರೋಪಲ್ಲೇ ಬೇರೆ ಇದು ಬರುತ್ತೆ ಅಂತ ಅಷ್ಟು ನೀಟಾಗಿ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಆಗಿತ್ತು. ಅದಕ್ಕೆ ನಾವು ಇನ್ನೊಂದು ಅಡಾಪ್ಟರ್ ಇಲ್ಲಿಂದ ತೊಗೊಂಡೋಗಿದ್ವಿ, ಅದು ಅಲ್ಲಿ ವರ್ಕ್ ಆಗಲಿಲ್ಲ. ಸೊ ಅಲ್ಲಿ ಆಮೇಲೆ ಅಪ್ಪ ರಾತ್ರಿ ಹೊತ್ತು ಆಚೆ ಹೋಗ್ಬಿಟ್ಟು ನಮಗೆಲ್ಲ ಹಾಕ್ಬೇಕು ಚಾರ್ಜ್.
ನಾವು ಮೂರು ದೇಶದ್ದು ಸೇರಿಪ್ಪಂದು ತಗೊಂಡು ಹೋಗೋದಾಗಿತ್ತು ಅದು, ಅದು ಸುಟ್ಟೋತು, ಅಲ್ಲಿ ಸಿಕ್ಕಿದ್ದಿಲ್ಲ
ಆಮೇಲೆ ಅಲ್ಲಿ ಸಿಕ್ತಲ್ಲಿ ನಾ ಸುಟ್ಟೋಯ್ತು. ಅದಕ್ಕೆ ಆಮೇಲೆ ಅಲ್ಲಿ ಹುಡುಕಿ ಅಲ್ಲೆಲ್ಲೂ ಸಿಗದೆ ಕೊನೆಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ಯಾರ್ದು ಒಬ್ರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ ಆಮೇಲೆ ಅದನ್ನು ಯೂಸ್ ಮಾಡ್ಕೊಂಡು ಇಲ್ಲ ಇಕೊಳ್ಳೋದು ಅಂತದು ಮೇಕ್ my trip
ಹೋಟೆಲ್ ಅವ್ರದ್ದು. ಇಲ್ಲಿ ಗಾಡಿಯಲ್ಲಿ ಹೋಗ್ತಾರಲ್ಲ ಮೇಕ್ my trip ಅವರಿದು, ಅಲ್ಲಿ ಹೋಟೆಲ್ನವ್ರದ್ದು.
ಆ್ಯಂಡ್ ಇನ್ನೊಂದು ಕೆಟಲ್. ಕೆಟಲ್ ಆ್ಯಕ್ಚುಲಿ ಅಪಾರ್ಟ್ಮೆಂಟಲ್ಲಿ ಇರ್ಬೋದು, ಗೊತ್ತಿಲ್ಲ.
ಆದರೆ ಯಾವುದೂ ಇರಲಿ ಹೇಳಿ
ಯಾವುದಕ್ಕೂ ಯಾವುದಕ್ಕೂ ನಾವು ಸೇಫ್ಟಿಗೋಸ್ಕರ ಕೆಟಲನ್ನು ತೊಗೊಂಡಿದ್ವಿ.
ಅದೆಲ್ಲದಕ್ಕೂ
ಕೆಟಲ್ ಇದು ಯಾವುದಕ್ಕೂ ಇರಲಿ ಅಂತ ತೊಗೊಂಡಿದ್ವಿ. ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ ನಾವಿಲ್ಲಿ ಒಂದಿಷ್ಟು ಐಟಮ್ಸ್ ತೊಗೊಂಡಿದ್ವಿ. ಸೊ ಇದನ್ನ ನಾವು ತಿನ್ನಬೇಕು ಅಂದರೆ ನಮ್ಗೆ ಬಿಸಿ ನೀರು ಬೇಕು, ಅದಕ್ಕೆ ಕೆಟಲ್ ಬೇಕು. ಸೊ ಅದನ್ನು ಕೂಡ ತೋರಿಸ್ತೀನಿ. ಇದು ಒಂದು ಕೆಟಲು,
ಇದೆ.
ಅದು ಫ್ಲೈಟಲ್ಲೆಲ್ಲ ಕೊಡ್ತಿತ್ತು ಅಲ್ಲಿ, ಅದರಿಂದ ಐಡಿಯಾ ಬಂದದ್ದು ಮೇನ್ ಅಂದರೆ ತಿಂಡಿ ಫ್ಲೈಟಲ್ಲೆಲ್ಲ ಕೊಡ್ತು ಹೋದಾಗೆಲ್ಲ.
ಇದು ಮುಚ್ಚಿ. ಹ್ಞೂ
ಅಪ್ಪ ಲಾಸ್ಟ್ ಟೈಮ್ ಪೋಹ ತಗೊಂಡಿದ್ದ, ಅವಲಕ್ಕಿ.
ಆ್ಯಂಡ್ ಸೊ ಇದನ್ನ ನೋಡಿ, ಇದು ಭಂಡಾರ ಎಷ್ಟಿದೆ ಅಂದರೆ ಒಳ್ಳೆ ಮಾರ್ಕೆಟಿಂಗ್ ಒಳ್ಳೆ ಥರ ಇದೆ, ಫುಲ್ ಜಾಸ್ತಿ ಇದೆ.
ಯಪ್ಪ,
ನಾವು ಹೋಗ್ ಹೋಗ್ತಿರೋದು ಏಟ್ ಡೇಸ್ಗೆ, ಆದರೂ ಊಟ ತಿಂಡಿಗೇನು ಕೊರತೆ ಮಾಡ್ಕೋಬಾರ್ದು, ಇಂಡಿಯಾ ಊಟನೇ ನಮ್ಗೆ ಬೆಸ್ಟು ಅಂದ್ಕೊಂಡು ಇದನ್ನೆಲ್ಲ ತಗೊಂಡಿದ್ದೀವಿ.
ತೆಗೆಯಲ್ಲವ.
ಯಾಕೆಂದ್ರೆ ಅಲ್ಲಿ ಸಿಗತ್ತಾ ಇಲ್ವೋ ಗೊತ್ತಿಲ್ಲ, ವೆಜ್ ಊಟ ಸಿಗೋದು ಕಷ್ಟ ಅಂತ ಹೇಳಿದಾರೆ. ಸಿಗತ್ತೆ, ಬಟ್ ಅದಕ್ಕೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ.
ಆದರೂ ಮಧ್ಯಾಹ್ನ ನಾವೇನು ಮಾಡೋಕ್ಕಾಗಲ್ಲ, ಅಪಾರ್ಟ್ಮೆಂಟ್ ಆಗಲಿ ಹೋಟೆಲಲ್ಲಿ ಇರಲ್ಲ ನಾವು. ಸೊ ಅವಾಗ ನಾವೇನಾದರೂ ಅಮ್ಮ ಚಪಾತಿ ಮಾಡ್ತೀನಿ ಅಂದಿದ್ದಾರೆ, ತುಂಬ ಕಷ್ಟ, ತುಂಬ ಮಾಡ್ತೀನಿ ಅಂದಿದ್ದಾರೆ, ಅದು ನಾಳೆ ನಮ್ಮದು ಕೆಲಸ ಇದೆ. ಸೊ ಅದು ಆ್ಯಂಡ್ ಇದು ಇದೆಲ್ಲ ಬಾಕ್ಸ್, ಇದು ಪೋಹಾ ಮತ್ತು
ವೆಜಿ ಉಪ್ಮಾ.
ಉಪ್ಮಾ, ಇದು ಬಾಕ್ಸಲ್ಲಿ
ಲಾಸ್ಟ್ ಟೈಮ್ ಅಪ್ಪ ಬರಕ್ಕರ್ ಇದನ್ನೇ ತಗೊಂಡಿದ್ನಲ್ಲಿ.
ಅದು ಏರೋಪ್ಲೇನ್. ಆ್ಯಂಡ್ ಇದು ನೋಡಿ ಎಷ್ಟಿದೆ ಅಂತ ಒಂದು ಕ್ಲೋಸ್ ಅಪ್ ಕೊಯ್ಲು ಕೊಡಿಲ್ಲ ನೋಡಿ ಎಷ್ಟಿದೆ ಅಂತ. ಇದು ನಾವು ನಾಲ್ಕು ಜನಕ್ಕೋಸ್ಕರ ಬೆಳಗ್ಗೆ ತಿಂಡಿ ಮತ್ತು ರಾತ್ರಿ ಊಟಕ್ಕೆ. ಇಲ್ಲಿ ನಾವು bisibele bath, tomato rice, veg pulao, ಆನಂತರ ಪನ್ನೀರ್ ಬಟರ್ ಮಸಾಲ ಒಂದು ಎರಡು ತೊಗೊಂಡಿದ್ದಾರಪ್ಪ, ಟೇಸ್ಟ್ ಮಾಡೋಣ, ಟ್ರೈ ಮಾಡೋಣ ಅಂತ ನಾವು ಹಾಂ ಟ್ರೈ ಮಾಡೋಣ ಅಂತ.
ಸಾಂಬಾರ್ ರೈಸ್
ಆಮೇಲೆ ಲೆಮನ್ ರೈಸ್ ತಂದಿದ್ದಾರೆ, ದಾಲ್ ಫ್ರೈ ಇದೆ, ದಾಲ್ ಫ್ರೈ ಮತ್ತು ಗೀ ರೈಸ್ ಒಳ್ಳೆ ಕಾಂಬಿನೇಷನ್ ಅಂತೆ ಅಲ್ಲಿ ಅವರು ಅಂಗಡಿಯವರು ಹೇಳಿದ್ದಾರೆ. ಸೊ ಟ್ರೈ ಮಾಡಿ ನೋಡಬೇಕು ಇದೆಲ್ಲ.
ಅಲ್ಲ, ಜೀರಾ ರೈಸ್,
ಜೀರಾ ರೈಸಾ? ಹಾಂ, ಸಾರಿ, ಗೀ ರೈಸ್. ನಂಗೆ ಯಾವಾಗಲೂ ಗೀ ರೈಸ್ ಗೀ ರೈಸ್ ಎಲ್ಲ ಜೀರಾ ರೈಸ್ ಮತ್ತು ದಾಲ್ ಫ್ರೈ.
ಜೀರಾ ರೈಸ್
ಆ್ಯಂಡ್ ಬಿಸಿಬೇಳೆಬಾತ್ ಸ್ವಲ್ಪ ಜಾಸ್ತಿ ಇದೆ, ನಮಗೆ ಬಿಸಿಬೇಳೆಬಾತ್ ಸ್ವಲ್ಪ ಜಾಸ್ತಿ ಇಷ್ಟ. ಆ್ಯಂಡ್ ಸಾಂಬಾರ್ ರೈಸ್ ಇದೆ, ಪೊಂಗಲ್ ಇದೆ, ದಾಲ್ ಮಖನಿ ಇದೆ. ಆ್ಯಂಡ್ ಅಪ್ಪ ಇಲ್ಲಿ ಸ್ವೀಟ್ಸ್ ಕೂಡ ತೊಗೊಂಬಂದಿದ್ದಾರೆ, ಕೊಕೊನಟ್ ಬರ್ಫಿ ಆ್ಯಂಡ್ ಬೇಸನ್ ಲಡ್ಡು ಇದೆಲ್ಲ.
ಮತ್ತು ಉಪ್ಪುಣಿ ಆಯಿ ಚಟ್ನಿ ಪುಡಿ, ಎರಡು ಮೂರು ಥರ ಚಟ್ನಿ ಪುಡಿ ಮಾಡ್ಕೊಟ್ಟಿದ್ರು.
ಹ್ಞೂ ಇದಷ್ಟು ಈ ಥರ ಬಾಕ್ಸ್ಡ್ ಇದಾಯಿತು. ನಮ್ಮ ಇಂಡಿಯನ್ಸಿಗೆ ಅಥವಾ ನಮಗೆ ಎಸ್ಪೆಷಲಿ ಎಲ್ಲೋದ್ರೂ ಕೂಡ ನಮ್ಮ ಇಂಡಿಯನ್ ಫುಡ್ ಇರಲೇಬೇಕು ಒಂಥರ, that is very important. And ನಮಗೆ ಇರದೆ ಇರೋಕ್ಕಾಗಲ್ಲ, ಸಿಕ್ಬಿಟ್ರೆ ಅಮೃತ ಸಿಕ್ದಂಗೆ. ಸೊ ತೊಗೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಆಯಿ ಕೂಡ ಇಲ್ಲಿ ಫುಲ್ ಆಯ್ದು ಉಪ್ಪುಣಿ ಆಯಿ, ಚಟ್ನಿ ಪುಡಿ, ಆಮೇಲೆ ಚಿಪ್ಸ್ ಇದೆ, ಅವರೇ ಚಟ್ನಿ ಪುಡಿ ಎರಡು ಥರದ್ದು ಮಾಡಿದ್ದಾರೆ.
ಆ್ಯಂಡ್ ಸಾಂಬಾರು ಪುಡಿ,
ಆಮೇಲೆ ಸಾಂಬಾರು ಪುಡಿ ಇದೆ. ಇನ್ನೂ ಕೆಳಗೆ ಚಟ್ನಿ ಪುಡಿ ಉಪ್ಪುಣಿ ಆಯಿ ಮಾಡಿಕೊಟ್ಟಿದ್ದಾರೆ.
ಅಲ್ಲಿ ಅವರು ಟೊಮೆಟೊ ಸಾರೆಲ್ಲ
ಆ್ಯಂಡ್ ಸಾಂಬಾರು ಪೌಡರು, ಚಟ್ನಿ ಪುಡಿ ಆ್ಯಂಡ್ ಚಿಪ್ಸ್ ಕೂಡ ಇದೆ. ಕೆಳಗೆ ಇನ್ನೂ ತುಂಬ ಐಟಮ್ಸ್ ಇದೆ, ಅದು ಇನ್ನೂ ಮೇಲೆ ತಂದಿಲ್ಲ. ಆಮೇಲೆ ಮಂಗರ್ಸಯ್ಯ ಅಂತ ನಾವೊಂದು ತಿನ್ನೋದು, ಅಂದರೆ ಜಾಮ್ ಟೈಪ್ ಅದು, ಅನ್ನಕ್ಕೆ ಹಾಕೊಂಡು ತಿನ್ನೋದು. ಸೊ ಅದು ಕೂಡ ಹಾಂ ಮಾವಿನಕಾಯ್ದು ಅದು ಕೂಡ ಮಾಡಿಕೊಟ್ಟಿದ್ದಾರೆ.
ಮಾವಿನಕಾಯಿ,
ಸೊ ನಾವು ಅನ್ನ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಪಾರ್ಟ್ಮೆಂಟಲ್ಲಿ ಇರೋದು ಫೈವ್ ಡೇಸ್ ಅಕ್ಕಿ, ಸೊ that ನಾವಲ್ಲಿ ಅನ್ನ ಮಾಡ್ಕೋಬೋದು ಅಂತ.
ಅಕ್ಕಿ ಅಕ್ಕಿ ಈ ಕೆಟಲೆಲ್ಲ ಅನ್ನ ಮಾಡ್ಕೊಳ್ಳ.
ಹ್ಞೂ ಇಲ್ಲಿ ಕೆಟಲ್ ಇದೆಯಲ್ಲ, ಸೊ ಅದರಿಂದ ಮಾಡ್ಕೋಬೋದು. ಅದೆಲ್ಲ ಅಮ್ಮ ಜುಗಾಡ್ ತೋರಿಸ್ತಾರಲ್ಲ ಹೋದ್ಮೇಲೆ. ಆ್ಯಂಡ್ ಅಲ್ಲಿ ರೈಸ್ ನಮ್ಮ ರೈಸ್ ಥರ ಇರಲ್ಲ, ಸ್ವಲ್ಪ ಬೇರೆ ಥರ ಇರುತ್ತೆ ಕ್ವಾಲಿಟಿ ಇವೆಲ್ಲ. ಸೊ ನಾವು ಇಲ್ಲಿಂದಾನೇ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ಇದೆಲ್ಲ ನೀಟಾಗಿ ಇದರಲ್ಲಿ ಜೋಡಿಸ್ಬಿಟ್ಟು ನಾನು
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆಮೇಲೆ ನಿಮಗೆ ಟ್ರಿಪ್ಪಲ್ಲಿ ಸಿಗ್ತೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ ನಮ್ಮ ಜೊತೆಗೇನೆ ಟ್ರಿಪ್ಪಲ್ಲಿ. ಹೇಗಿದೆ ಅಂತ ನೀವು ಕೂಡ ನಮ್ಮ ಜೊತೆಗೆ ಎಂಜಾಯ್ ಮಾಡ್ಬೋದು. ಇವಾಗ ಈ ಸೂಟ್ ಕೇಸಲ್ಲಿ ನಮ್ಮಿಬ್ಬರ ಬಟ್ಟೆ, ಒಂದು ಸೂಟ್ ಕೇಸಲ್ಲಿ ಮಕ್ಕಳಿಬ್ಬರು ಹಾಕ್ಕೊಂಡ್ರು ಬಟ್ಟೆನ. ಇವಾಗ ನಮ್ಮಿಬ್ಬರು ಬಟ್ಟೆ ನೋಡ, ಇದು ಹೆಂಗಿದೆ ಒಳಗಡೆ ಅಂತ ಓಪನ್ ಮಾಡಿ ಆದ್ಮೇಲೆ. ಇದ್ರೊಳಗೆ ಮತ್ತೊಂದು ಸೂಟ್ ಕೇಸ್ ಇದ್ದ
ಹಾಂ ಅಪ್ಪ ಇನ್ನೊಂದು ಮಿನಿ ಸೂಟ್ ಕೇಸ್ ತಗೊಂಡು.
ನೋಡಿಲ್ಲ ನಾನು. ಆಲ್ರೆಡಿ ಮಿನಿ ಸೂಟ್ ಕೇಸ್ ಸುಮಾರು ಇತ್ತಲ್ಲ, ಐದು ಆರು ಸೂಟ್ ಕೇಸ್ ಇತ್ತು,
ಇದು ಅಪ್ಪಂಗೆ ಯಾವ್ದಾದ್ರು ಬಿಸ್ನೆಸ್ ಮೀಟಿಂಗ್ ಇದಕ್ಕೆಲ್ಲ ಬೇರೆ ಕಡೆ ಹೋಗೋಕೆ ಚಲೋ ಆಗ್ತದೆ ತಗೊಂಡೈತೆ.
Same colour.
ಹಾಂ, ಅದರದ್ದೇ ಇದರಲ್ಲೇ ಬಂತು.
ಇದಕ್ಕೆ ಗೊತ್ತಾ ಅದು ಸಪ್ರೇಟ್.
ಇಲ್ಲೇ ಇಲ್ಲ, ಇದು ಸಪ್ರೇಟ್ ದುಡ್ಡು ಕೊಟ್ಕೊ ತಗೊಳ್ಳೋಣ. ಬಟ್ ಸೇಮ್ ಕಲರ್, ಅಪ್ಪಂಗೆ ಈ ಕಲರ್ ರಾಶಿ ಇಷ್ಟ ಆತ, ಸೊ ಸಣ್ಣದು ಅದೇ ಕಲರಲ್ಲಿ.
ಇವತ್ತು ಸೂಟ್ ಕೇಸ್ ತರಕ್ಕೆ ಹೋದಾಗ ನಾನು ಹೋಗಿರಲಿಲ್ಲ, ಯಜಮಾನ್ರು ಮತ್ತು ಮಕ್ಕಳು ಅಷ್ಟೇ ಹೋಗಿದ್ರು. ನಾನು ಬೇರೆ ಕೆಲಸ ಮಾಡ್ಕೋಣ ಅಂತ ಹೇಳಿ ಹೋಗಿರಲಿಲ್ಲ.
ಹ್ಞೂ ಫ್ರೆಂಚ್.
ಇವೆಲ್ಲ ಹಾಗೆ ಚಲೋ ಇತ್ತಲ್ಲ ಇಲ್ಲಿ.
ಹ್ಞೂ, ಈ ಕಲರ್ ಚಲೋ ಇತ್ತು.
ಓ, ಒಂದೊಂದು ಒಂದೊಂದು ಥರ ಇದ್ದಕ್ಕಲ್ಲ ಒಳಗಡೆ ಹಾಕೋದೆಲ್ಲ.
ಹ್ಞೂ, ಇದು ಆಲ್ಮೋಸ್ಟ್ ನಂಗಳದ್ದು ಇದು ಸೇಮ್ ಇದ್ದು, ಅಂದರೆ ಫೀಚರ್ಸ್ ಎಲ್ಲ ಸೇಮ್ ಇದ್ದು, ಬಟ್ ಕಲರ್ ಇದು ಬೇರೆ.
ಆದರೆ ಇನ್ನೊಂದು ಮಾತ್ರ ಸಪ್ರೇಟ್, ಅದೇ ಸಪ್ರೇಟು ಶೂ ಹಾಕೋಲ್ಲ, ಇದೆಲ್ಲ ಚೇಂಜಸ್ ಇದೆ.
ಅದು ಸ್ವಲ್ಪ ದೊಡ್ಡದು ಅದು.
ಅದು ಆ್ಯಕ್ಚುಲಿ ತಿಂಡಿ ಬಾಕ್ಸಿಗೆ ಹಾಕ್ಬಿಟ್ಟ.
ಹಾಂ, ಅದ್ರ ಪ್ರೈಸು ಸ್ವಲ್ಪ ಜಾಸ್ತಿನಾ? ಸ್ವಲ್ಪ ದೊಡ್ಡದು, ತರ್ಟಿ ಫೈವ್ ಕೆ ಜಿ.
ಎಷ್ಟು ಅದಕ್ಕೆ?
ಅದು ನಂಗೆ ಗೊತ್ತಿಲ್ಲ, ಅಪ್ಪನ ಕೇಳಿ ನೋಡು.
ಇದಕ್ಕೆ ಎಷ್ಟು?
ಇದು ಗೊತ್ತಿಲ್ಲ, ಕೇಳಿ ನೋಡು ಅಪ್ಪಗೆ.
ಈ ಕಡೆ ಅಪ್ಪನ ಹಾಕ್ತೆ, ಆ ಕಡೆ ನಂದು ಹಾಕ್ತೆ ಬಟ್ಟೆ.
ಆಮೇಲೆ ಯಾರಾದರೂ ಕೇಳಿದ್ರೆ ಆಮೇಲೆ ಅಪ್ಪನ ಹತ್ರ ಕೇಳಿ, ಆಮೇಲೆ ಕಮೆಂಟಲ್ಲಿ ತಿಳಿಸ್ಬಿಡು ಯಾರು ಕೇಳಿ.
ಮಾಲಲ್ಲಿ ತಗೊಳ್ಳಲ್ಲ,
ಹಾಂ, ಮಾಲಲ್ಲಿ ತಗೊಂಡಿದ್ದು ನಾವು ವಿ I P ಕಂಪ್ನಿಯಿಂದ.
ಎಲ್ಲಿ ತಗೋ
ಅವ್ರು ವಿ ಐ ಪಿ ಅವ್ರದ್ದೇ ಇದು. ಚಲೋ ಇದ್ದು, ಒಳ್ಳೆ ಐದು ವರ್ಷ ವಾರಂಟಿ ಕೊಟ್ಟಿದ್ದ. ಕಾರ್ಡ್ ಇಲ್ಲಾಗಿದ್ರು ಕೂಡ ಈ ಸತಿ ಹೇಳ್ದಾಗ ಕೆಲವೊಬ್ರು ನಾವೊಂದು ಹೊಸ ಥರ ಮಾಡಿದಾರೆ ನಮ್ಮ ಕಂಪನಿಯವರು, ಕಾರ್ಡ್ ಇಲ್ಲಾಗಿದ್ರು ಕೂಡ ಏನಾದ್ರು ಡ್ಯಾಮೇಜ್ ಏನೇ ಆದರೂ ಕೂಡ ನಮ್ಮ ಹತ್ರ ಬರ್ಬೋದು, ಹಾಂ ಸರಿ ಮಾಡಿಕೊಡ್ತಬೇಡ.
ವಾಪಸ್ ಇದು ಮಾಡ್ತಾಳೆ.
ಏನಾದ್ರು ರಾಶಿ ಡ್ಯಾಮೇಜ್ ಆಯಿತು ಅಂದರೆ, ಅಥವಾ ಕೆಲವೊಂದು ಸತಿ ಏರ್ಪೋರ್ಟಲ್ಲೆಲ್ಲ ಬ್ಯಾಗ್ ಕಾಣೆ ಆಗೋಗ್ತಲೆ, ಆವಾಗ ಕೊ ಹೊಸದು ಕೊಡ್ತೋಡ ಐದು ವರ್ಷದೊಳಗೆ.
ಹ್ಞೂ, ಈ ಕಡೆ ಎಲ್ಲ ಅಪ್ಪನ ಬಟ್ಟೆ ತುಂಬುತ್ತೆ, ಆ ಕಡೆ ಎಲ್ಲ ನನ್ನ ಬಟ್ಟೆ.
ಹಾಂ, ಹಂಗೆ ಮಾಡ್ತಿದ್ರ. ನಾನು ವರ್ಷ ಹಂಗಲ್ಲ, ನಾನು ಸ್ವಲ್ಪ ಬೇರೆ ಥರ ಇತ್ತು.
ಅಲ್ಲೇ ಇಲ್ಲೇ ಆ ಕಡೆ ಈ ಕಡೆ ಮಾಡ್ಕೊಂಡಿದ್ದೆ.
ಹಾಂ, ಇದಾದ್ಮೇಲೆ ನಂಗಳದ್ದು ತೋರಿಸ್ತಾ.
ಹ್ಞೂ, ಅದು ತುಂಬ್ತಾ ಬಿಡ್ತೀನಿ.
ನಂಗಳು ತುಂಬ ಆಯ್ತು.
ನಿಂಗೆ ಲಗೇಜ್ ಓಪನ್ ತೋರಿಸ್ದಲ್ಲ ಹೆಂಗೆ ನಾ ಇಡ್ತೆ.
ಹ್ಞೂ, ತೋರಿಸ್ತೀನಿ ಇಟ್ಟು. ಓಕೆ, ನಂದು ಇನ್ನು ಲಾಕ್ ಎಲ್ಲ ಹಾಕಿಲ್ಲ ನಾನು, ಸೊ that ಇನ್ನೂ ಬೇರೆ ಐಟಮ್ಸ್ ಎಲ್ಲ ಇಟ್ಕೊಳ್ಳೋದಿದೆ ಒಂದು ಸ್ವಲ್ಪ. ನಾಳೆ ಬಟ್ಟೆ ಎಲ್ಲ ತೊಗೊಳೋದಿಲ್ಲ, ಇದು ವಾಶಲ್ಲೆಲ್ಲ ಇರೋದ್ರಿಂದ ಇನ್ನೂ ಇದು ಮಾಡಿಲ್ಲ.
ಐರನ್ ಮಾಡ್ತಿದ್ದು.
ಹಾಂ, ಹಿಂಗೆ ಇಟ್ಕೊಂಡಿದ್ದ. ಇಲ್ಲಿ ಇದಷ್ಟು ಆರ್ಫಿದಿತ್ತು ಆ್ಯಂಡ್ ಹಾಂ, ಇದೆಲ್ಲ ನಂದಿದ್ದು.
ಹ್ಞೂ, ಆ ಸೈಡ್ ನಿನ್ನ ಬಟ್ಟೆ.
ಆಮೇಲೆ ನಂದು ಸ್ವಲ್ಪ ದೊಡ್ಡ ದೊಡ್ಡ ಅಂಗಿ ಆಗಿರೋದ್ರಿಂದ ಇನ್ನು ಸ್ವಲ್ಪ ಜಾಸ್ತಿ ಜಾಗ ಬೇಕಾಯ್ತು. ಓಕೆ, ಇಲ್ಲೆಲ್ಲ ಇಟ್ಟೆ ಸೊ that ಸರಿ ಅಂತ ಹೇಳ್ತಾ ಪರ್ಫೆಕ್ಟಾಗಿ ಎಲ್ಲ ಕಡೆ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಹೇಳಿ. ಆಮೇಲೆ ಒಂದು ಟವೆಲ್ ತಗೊಂಡಿದ್ದೆ, ಯಾವುದಕ್ಕೂ ಇರಲಿ ಹೇಳಿ ನಾನು ಒಂದು ಟವೆಲ್ ತಗೊಂಡಿದ್ದೆ. ಆ್ಯಂಡ್ ಇಲ್ಲಿ ಮುನ್ನ ಇಲ್ಲೂ ಗೊತ್ತಾಗಲ್ಲ.
ಇಲ್ಲಿ ಇಬ್ಬರಿದ್ವಾ?
ಹಾಂ, ಇಲ್ಲೂ.